ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, 30 ವರ್ಷಗಳ ನಂತರ ಶಶ ರಾಜಯೋಗ ನೋಡಿ. 2025 ಹೊಸ ವರ್ಷದಲ್ಲಿ ಈ ರಾಶಿಯವರಿಗೆ ಛಾಯಾಪುತ್ರ ಅಂದರೆ ಶನಿದೇವನ ಸಂಪೂರ್ಣ ಕೃಪೆ. ನೋಡಿ, ಸುಮಾರು 30 ವರ್ಷಗಳ ನಂತರ ನ್ಯಾಯದೇವ ಶನಿ ಶಶ ಮಹಾಪುರುಷ ರಾಜಯೋಗವನ್ನು ನಿರ್ಮಿಸ್ತಾನೆ. ಈ ರಾಜಯೋಗ ಮೂರು ರಾಶಿಗೆ ಸೇರಿದಂತಹ ಜನರಿಗೆ ಶನಿದೇವನ ವಿಶೇಷ ಅನುಗ್ರಹ ಪ್ರಾಪ್ತಿಯಾಗತ್ತೆ. ಹಾಗಾದ್ರೆ ಯಾವೆಲ್ಲ ರಾಶಿಗಳು ನೋಡಿ. ಶನಿದೇವ ಕರ್ಮಫಲದಾತ ನ್ಯಾಯಾಧೀಶ ಶನಿದೇವ 2025ರ ವರ್ಷ ಕೆಲವು ರಾಶಿಯವರಿಗೆ ಬಹಳ ಮೋಜು ಮಸ್ತಿಯ ಜೀವನವನ್ನ ಕೊಡ್ತಾನೆ. ಅಂದ್ರೆ 30 ವರ್ಷಗಳ ನಂತರ ಶಶ ರಾಜಯೋಗ ಈ ಮೂರು ರಾಶಿಯವರಿಗೆ ಪ್ರಾಪ್ತಿ ಆಗ್ತಾ ಇದೆ. ಈ ಮೂರು ರಾಶಿಯವರಿಗೆ ಸಾಕಷ್ಟು ಲಾಭಗಳಾಗತ್ತೆ. 2025ರ ಮಾರ್ಚ್ನಲ್ಲಿ ಕರ್ಮ ಫಲದಾತ ಶನಿ ತನ್ನದೇ ರಾಶಿಯಾದ ಕುಂಭ ರಾಶಿಯಿಂದ ಹೊರಬಂದು ಬೇರೆ ರಾಶಿಯನ್ನ ಪ್ರವೇಶ ಮಾಡ್ತಾನೆ. ಹಾಗಾಗಿ ಶಶರಾಜಯೋಗ ಪ್ರಾಪ್ತಿಯಾಗತ್ತೆ. ಹಾಗಾದ್ರೆ ಯಾವ ಮೂರು ರಾಶಿಗಳು ಬಹಳಷ್ಟು ಒಳ್ಳೆಯದಾಗತ್ತೆ, ಯಾವ ಮೂರು ರಾಶಿಯವರಿಗೆ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ, ಶನಿಯ ಸಂಪೂರ್ಣ ಪ್ರಯೋಜನ ಯಾವ ರಾಶಿಯವರು ಪಡ್ಕೊಳ್ತಾರೆ ನೋಡ್ತಾ ಹೋಗೋಣ. ಮಿಥುನ ರಾಶಿ ನೋಡಿ. ಮಿಥುನ ರಾಶಿಗೆ ಸೇರಿದಂತಹ ಜನರಿಗೆ ಶಶ ರಾಜಯೋಗ ನಿರ್ಮಾಣ ಸಾಕಷ್ಟು ಲಾಭ. ಅಂದ್ರೆ ಶನಿಯಿಂದ ಮಿಥುನ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯದಾಗತ್ತೆ. ಶನಿದೇವನ ಅಪಾರ ಕೃಪೆಗೆ ಮಿಥುನ ರಾಶಿಯವರು ಪಾಲ್ಗೊಳ್ತೀರಾ, ಮಿಥುನ ರಾಶಿಯವರು ಪಾತ್ರರಾಗ್ತೀರಾ. ಆರ್ಥಿಕ ಪರಿಸ್ಥಿತಿ 2024ಕ್ಕೆ ಹೋಲಿಸ್ಕೊಂಡ್ರೆ ಮಿಥುನ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. 2025 ಅಂದರೆ 30 ವರ್ಷಗಳ ನಂತರ ರೂಪುಗೊಳ್ತಾ ಇರುವಂತಹ ಶಶಯೋಗ ಸಮಾಜದಲ್ಲಿ ಮಿಥುನ ರಾಶಿಯವರಿಗೆ ಗೌರವ, ಖ್ಯಾತಿ ಮತ್ತಷ್ಟು ಹೆಚ್ಚಳವಾಗತ್ತೆ. ಸಾಕಷ್ಟು ಪ್ರಗತಿಯನ್ನ ಕಾಣ್ತೀರಾ. 2025 ಹೊಸ ವರ್ಷ ಮಿಥುನ ರಾಶಿಯವರಿಗೆ ಕೆಲಸದಲ್ಲಿ ಬಹಳ ಜವಾಬ್ದಾರಿಯುತವನ್ನಾಗಿ ಮಾಡೋದಕ್ಕೆ ಮನಸ್ಸಾಗತ್ತೆ. ಮಿಥುನ ರಾಶಿಗೆ ಸೇರಿದಂಥವರು ಬಹಳ ಸಂತೋಷದಿಂದ ಇರ್ತೀರಾ. ಸಂಗಾತಿಯ ಬೆಂಬಲವನ್ನ ಪಡ್ಕೊಳ್ತೀರಾ. 2025 ಯಶಸ್ಸನ್ನ ಗಳಿಸುವುದಕ್ಕೆ ಸಾಕಷ್ಟು ಸಹಾಯ ಮಾಡುವಂತಹ ವರ್ಷ ಮಿಥುನ ರಾಶಿಯವರಿಗೆ 2025. ನೋಡಿ, 2025ರಲ್ಲಿ ಶಶ ರಾಜಯೋಗ, ಶನಿಯ ಸಂಪೂರ್ಣ ಪ್ರಭಾವ ಈ ರಾಶಿಯವರ ಮೇಲಿದೆ. 30 ವರ್ಷಗಳ ನಂತರ ಈ ಒಂದು ರಾಜಯೋಗ ಮಿಥುನ ರಾಶಿಯವರಿಗೆ ಬರ್ತಾ ಇರೋದು. ಮುಂದಿನ ರಾಶಿ ಮಕರ ರಾಶಿ. ನೋಡಿ, ಮಕರ ರಾಶಿಗೆ ಸೇರಿದಂಥವರು 2025 ಶನಿದೇವನ ವಿಶೇಷ ಕೃಪೆಗೆ ಪಾತ್ರರಾಗ್ತೀರಾ. ನೋಡಿ, 2025ರ ವರ್ಷ ಮಕರ ರಾಶಿಯವರಿಗೆ ಬಹಳ ವಿಶೇಷವಾಗಿದೆ. ಶಶ ರಾಜಯೋಗ ನಿರ್ಮಾಣವಾಗ್ತಾ ಇರೋದ್ರಿಂದ ಅಪೂರ್ಣ ಕೆಲಸಗಳು ಅಂದರೆ ಅರ್ಧಕ್ಕೆ ನಿಂತಿದ್ದಂತಹ ಕೆಲಸಗಳೆಲ್ಲವೂ ಕೂಡ ಪೂರ್ಣ ಆಗತ್ತೆ. ಬಹಳ ಸಮಯದಿಂದ ಒಂದಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರೆ ಆ ಸಮಸ್ಯೆಗಳೆಲ್ಲವೂ ಕೂಡ ದೂರ ಆಗತ್ತೆ. ಸಮಸ್ಯೆಗಳಿಗೆ ಖಂಡಿತ ಪರಿಹಾರ ಸಿಗತ್ತೆ. ಬಹಳ ಸಂತೋಷವಾಗಿರ್ತೀರಾ.
ಮಕರ ರಾಶಿಯವರು ಆತ್ಮವಿಶ್ವಾಸ ಹೆಚ್ಚಾಗತ್ತೆ, ಆದಾಯ ಹೆಚ್ಚಾಗತ್ತೆ, ಕೆಲಸದಲ್ಲಿ ಪ್ರಗತಿ ಕಾಣ್ತೀರಾ, ವಿದ್ಯಾರ್ಥಿಗಳ ಮನಸ್ಸು ಓದಿನಲ್ಲಿ ಹೆಚ್ಚಾಗತ್ತೆ, ಉತ್ತಮ ಯಶಸ್ಸನ್ನು ಗಳಿಸ್ತೀರಾ, ಪ್ರೀತಿ ಸಂಗಾತಿಯೊಂದಿಗೆ ಒಳ್ಳೆಯ ಸಮಯವನ್ನು ಕಳೀತೀರಾ. ಶನಿಯ ಸಂಪೂರ್ಣ ಅನುಗ್ರಹ ಇದೆ ಮಕರ ರಾಶಿಯವರಿಗೆ ಈ ಸಂದರ್ಭದಲ್ಲಿ. ಮುಂದಿನ ರಾಶಿ ಕುಂಭರಾಶಿ. ನೋಡಿ, ಕುಂಭರಾಶಿಗೆ ಸೇರಿದಂತಹ ಜನರು ಶನಿದೇವನ ಕೃಪೆಯಿಂದಾಗಿ ಶಶರಾಜಯೋಗ, ಉತ್ತಮ ಫಲಗಳು, ಹೊಸ ನಿರ್ಧಾರವನ್ನು ತೆಗೆದುಕೋತೀರಾ, ಭವಿಷ್ಯದಲ್ಲಿ ಪ್ರಗತಿಯನ್ನು ಹೊಂದುತ್ತೀರಾ, ಸಾಕಷ್ಟು ಅವಕಾಶಗಳು ಕುಂಭರಾಶಿಯವರಿಗೆ. ರಾಜಯೋಗ ನಿರ್ಮಾಣ ಆಗತ್ತೆ, ಹೊಸ ಕೆಲಸವನ್ನು ಆರಂಭಿಸ್ತೀರಾ, ಹೊಸ ಮನೆ ಖರೀದಿ ಮಾಡ್ತೀರಾ, ಹೊಸ ವಾಹನ ಖರೀದಿ ಮಾಡ್ತೀರಾ. ಕುಂಭರಾಶಿ ಜನರ ಮೇಲೆ ಸಂಪೂರ್ಣವಾಗಿ ಶನಿದೇವನ ಅಪಾರ ಆಶೀರ್ವಾದ ಇದೆ. ಸಮಾಜದಲ್ಲಿ ಗೌರವ, ಖ್ಯಾತಿ ಹೆಚ್ಚಳ ಆಗತ್ತೆ, ಹೊಸ ಹೊಸ ಕೆಲಸ, ಪದವಿಗಳನ್ನು ಪಡಿತೀರಾ ವಿದ್ಯಾರ್ಥಿಗಳು. 2025 ಬಹಳ ಶುಭವಾದಂತಹ ವರ್ಷ ಕುಂಭರಾಶಿಯವರಿಗೆ. ಸಂತಾನ ಭಾಗ್ಯ ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ನೋಡಿ, ಮೂರೂ ರಾಶಿ ಮಿಥುನ, ಮಕರ, ಕುಂಭರಾಶಿ ಬಹಳ ಅದೃಷ್ಟ, ಶನಿಯಿಂದಾಗಿ ಬಹಳ ಒಳ್ಳೆಯದಾಗತ್ತೆ. ಬಹಳ ಅದೃಷ್ಟಶಾಲಿಗಳಾದಂತಹ ವರ್ಷ 2025. ಶನಿಯ ಅಪಾರ ಕೃಪೆಗೆ ಪಾತ್ರರಾಗುವಂತಹ ರಾಶಿಗಳು. ನಿಮ್ಮ ಯಾವುದೇ ಸಮಸ್ಯೆಗಳು, ಆರೋಗ್ಯ, ವಿದ್ಯೆ, ಹಣಕಾಸು, ವ್ಯವಹಾರ, ಸಂತಾನ ಭಾಗ್ಯ, ಮದುವೆ, ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳು Dr Suresh Guruji ಅವರಿಂದ ಬಹಳ ಸರಳವಾಗಿ ಸೂಕ್ತವಾಗಿ ಫೋನಿನ ಮುಖಾಂತರವೇ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಗುರೂಜಿಯವರನ್ನು ನೀವು ಸ್ಕ್ರೀನ್ನ ಕೆಳಭಾಗದಲ್ಲಿ ಕಾಣ್ತಾ ಇರುವಂತಹ ನಂಬರ್ನ ಡಯಲ್ ಮಾಡೋದ್ರ ಮುಖಾಂತರ, ಫೋನ್ ಮಾಡೋದ್ರ ಮುಖಾಂತರ ಅಥವಾ ವಾಟ್ಸಪ್ ಮಾಡೋದ್ರ ಮುಖಾಂತರ ಸಂಪರ್ಕ ಮಾಡಬಹುದು. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.